ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಪನ್ನೀರ್ ಮಾಡೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಜಸ್ಟ್ ಒಂದು ಹಾಲು ಪೌಡರು ಮತ್ತು ನಿಂಬೆಹಣ್ಣಿದ್ರೆ ಸಾಕು. ಬನ್ನಿ ಹಾಗಿದ್ರೆ ಸುಲಭವಾಗಿ ಮನೆಯಲ್ಲಿ ಪನ್ನೀರ್ನ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಪಾತ್ರೆಯನ್ನು ತಗೊಳ್ಳೋಣ. ಆ ಪಾತ್ರೆಯಲ್ಲಿ 2 ಕಪ್ಪು ನಾನು ಹಾಲಿನ ಪೌಡರ್ನ ತೊಗೊಂಡಿದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಒಂದು ಮೀಡಿಯಮ್ ಸೈಜ್ ಕಪ್ಪಲ್ಲಿ ನಾನು 2 ಕಪ್ಪಷ್ಟು ಹಾಲಿನ ಪೌಡರ್ನ ತೊಗೊಂಡಿದ್ದೀನಿ. ಈಗ ಹಾಲಿನ ಪೌಡರ್ ನಾನು ತೊಗೊಂಡಿದ್ದೀನಲ್ವ, ಅದು ಮುಳುಗುವಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಆಮೇಲೆ ಬೇಕಾದರೆ ನೀವು ಬೇಕು ಅಂದರೆ ಹಾಕ್ಕೊಬೋದು. ತುಂಬ ತೆಳುವಾದರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಮೀಡಿಯಮ್ ಆಗಿ ಸ್ವಲ್ಪ ಗಟ್ಟಿಯಾಗಿದ್ರೇ ಚೆನ್ನಾಗಿ ಬರುತ್ತೆ. ಇವಾಗ ನಾವು ನೀರು ಹಾಕಿದ್ಮೇಲೆ ಒಂದು ಗಂಟು ಕೂಡ ಇಲ್ಲದೇ ಇರೋ ರೀತಿ ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕಾಗುತ್ತೆ. ಹಾಗೆಯೇ ಮುಖ್ಯವಾಗಿ ಹಾಲು ಪೌಡರ್ಗೆ ಬಿಸಿನೀರನ್ನ ಹಾಕೋ ಹಾಗಿಲ್ಲ, ತಣ್ಣೀರನ್ನೇ ಹಾಕಿ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಒಂದು ಗಂಟು ಕೂಡ ಇಲ್ಲದೇ ಇರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಈ ರೀತಿ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು. ಹಾಲಿನ ಪೌಡರ್ನ ನೀರಲ್ಲಿ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅದರಲ್ಲಿ ಒಂದು ಗಂಟು ಇಲ್ಲದೇ ಇರೋ ರೀತಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ತೋರಿಸ್ತಾ ಇದ್ದೀನಿ. ಮತ್ತು ಇದನ್ನು ನಾವು ಹಾಲು ಪೌಡರು ನೀರು ಹಾಕಿದ ತಕ್ಷಣ ಸ್ಪೂನಲ್ಲೇ ಅದನ್ನು ಮಿಕ್ಸ್ ಮಾಡೋಕ್ಕೆ ಹೋದರೆ ಅದು ತುಂಬಾ ಟೈಮ್ ಹಿಡಿಯುತ್ತೆ. ಟೈಮ್ ಹಿಡಿಯುತ್ತೆ ಅಂತ ಹೇಳಿಬಿಟ್ಟು ಬೇಗ ಬೇಗ ಆಗಲಿ ಅಂತ ಅದರಲ್ಲಿ ಗಂಟೆಲ್ಲ ಇರುವಾಗಲೇ ಇಡೋ ಹಾಗಿಲ್ಲ. ಚೆನ್ನಾಗಿ ಎಲ್ಲ ನೀರಲ್ಲಿ ಮಿಕ್ಸ್ ಆದಮೇಲೆ ಒಂದು ಸ್ಪೂನ್ನ ತೊಗೊಂಡು ನೀವು ಈ ರೀತಿ ನೋಡ್ಬೋದು ಮಿಕ್ಸ್ ಆಗಿದೆಯಾ ಇಲ್ವಾ ಅಂತ ಹೇಳಿಬಿಟ್ಟು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಗ್ಯಾಸ್ ಮೇಲೆ ಇಟ್ಟು ನಾವು ಚೆನ್ನಾಗಿ ಸ್ವಲ್ಪ ಅದು ಉಕ್ಕು ಬರೋವರೆಗೂ ನಾವು ಕಾಯಿಸ್ಕೊಬೇಕಾಗುತ್ತೆ. ನಾವು ಒಲೆ ಮೇಲೆ ಇಟ್ಟಿದ ಮೇಲೆ ಒಂದು ಸ್ಪೂನಲ್ಲಿ ತಿರುಗಿಸ್ತಾನೆ ಇರಬೇಕಾಗುತ್ತೆ, ಬೇಗನೆ ತಳ ಹಿಡಿದ್ಬಿಡುತ್ತೆ. ಸೊ ಹಾಗಾಗಿ ನಾವು ಒಂದು ಸ್ಪೂನು ಅಥವಾ ಸೌಟು ನಿಮಗೆ ಯಾವುದು ಕಂಫರ್ಟಬಲ್ ಅನಿಸುತ್ತೆ ಅದರಲ್ಲಿ ತಿರುಗಿಸ್ತಾನೆ ಇರಬೇಕಾಗುತ್ತೆ. ಹೊತ್ತಿದ್ರೆ ಅಷ್ಟು ಚೆನ್ನಾಗಿರಲ್ಲ, ಕಪ್ಪು ಕಪ್ಪುಗೆ ಅದು ಚಿಕ್ಕ ಚುಕ್ಕಿ ಥರ ಕಾಣಿಸುತ್ತೆ ಮತ್ತು ಟೇಸ್ಟು ಚೆನ್ನಾಗಿರೋದಿಲ್ಲ. ಸೊ ಹಾಗಾಗಿ ಯಾವಾಗಲೂ ತಿರುಗಿಸ್ತಾನೆ ಇರಬೇಕಾಗುತ್ತೆ. ಸ್ವಲ್ಪ ಗಟ್ಟಿ ಇರುತ್ತಲ್ವ, ಹಾಗಾಗಿ ಅದು ಬೇಗ ತಳ ಹಿಡಿದ್ಬಿಡುತ್ತೆ. ಮನೆಯಲ್ಲಿ ಹಾಲು ಏನಾದರೂ ಇವಾಗ ಗಟ್ಟಿ ಹಾಲು ಏನಾದರೂ ಕಾಯೋದಕ್ಕೆ ಇಟ್ಟಿದ್ದೀವಿ ಅಂತ ಅಂದರೆ ತಳ ಹಿಡಿತಾ ಇರುತ್ತೆ. ಆ ಟೈಮಲ್ಲಿ ನಾವು ಒಂದು ಸ್ಪೂನಲ್ಲಿ ಯಾವ ರೀತಿ ನಾವು ತಿರುಗಿಸ್ತೀವಿ ಅದೇ ರೀತಿ ಇಲ್ಲೂ ಕೂಡ ನಾವು ತಿರುಗಿಸ್ತಾನೆ ಇರಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ತಳ ಹಿಡಿಯೋದಕ್ಕೆ ನಾವು ಬಿಡಬಾರ್ದು. ಏನು ಜಸ್ಟ್ ಇದನ್ನು ಚೆನ್ನಾಗಿ ಕುದಿಸ್ಬೇಕು ಮಳ್ಳಿಸ್ಬೇಕು ಅಂತ ಏನಿರೋದಿಲ್ಲ. ಜಾಸ್ತಿ ನೀರನ್ನು ಹಾಕಿ ತೆಳು ಮಾಡಿಕೊಂಡ್ರೆ ಸ್ವಲ್ಪ ಅದು ಗಟ್ಟಿ ಬರೋವರೆಗೂ ನೀವು ಕಾಯಿಸ್ಕೊಬೇಕಾಗುತ್ತೆ. ನಾವಿಲ್ಲಿ ನೀರನ್ನ ಮೀಡಿಯಮ್ ಆಗಿ ಹಾಕ್ಕೊಂಡಿರೋದ್ರಿಂದ ಜಾಸ್ತಿ ಏನು ಅದನ್ನು ಕಾಯಿಸೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಅದು ಹುಕ್ಕು ಬಂದ ತಕ್ಷಣ ನಾವು ಗ್ಯಾಸ್ನ ಆಫ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಅದು ಆಲ್ರೆಡಿ ಹುಕ್ಕು ಬರೋ ಟೈಮ್ ಆಗಿದೆ. ಇನ್ನೇನು ಇನ್ನೊಂದು ನೋಡಿ, ಇಲ್ಲಿ ಹುಕ್ಕು ಬಂದಿದೆ. ನಾನು ಗ್ಯಾಸ್ನ ಆಫ್ ಮಾಡ್ಕೊಂಡಿದ್ದೀನಿ. ಹುಕ್ಕು ಬರ್ತಿದ್ದಂಗೆ ಗ್ಯಾಸ್ನ ಆಫ್ ಮಾಡಿಕೊಂಡು ಸ್ವಲ್ಪ ಆರೋದಕ್ಕೆ ಅಂತ ಇಟ್ಕೊಳ್ಳೋಣ. ಪೂರ್ತಿ ಏನು ತಣ್ಣಗಾಗೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಬಿಸಿ ಹಾರಿದ್ರೆ ಸಾಕಾಗುತ್ತೆ. ನಾನು ಇದಕ್ಕೆ 2 ನಿಂಬೆ ಹಣ್ಣನ್ನ ತೊಗೊಂಡಿದ್ದೀನಿ. 2 ನಿಂಬೆಹಣ್ಣನ್ನು ನಾನು ಬೀಜನ ತೆಗೆದಿಟ್ಕೊಂಡು, ಗಟ್ಟಿ ಇದೆ ಅಂತ ಅಂದರೆ ಕೆಳಗಡೆ ಸ್ವಲ್ಪ ಹಾಕ್ಕೊಂಡು ಹಿಂಗೆ ಉರುಳಾಡ್ಸಿದ್ರೆ ಅದು ಸ್ವಲ್ಪ ಸಾಫ್ಟ್ ಆಗುತ್ತೆ. ಮತ್ತು ನಿಂಬೆಹಣ್ಣಿನ ರಸ ಎಲ್ಲ ಚೆನ್ನಾಗಿ ಬರುತ್ತೆ ಈ ರೀತಿ ಮಾಡೋದ್ರಿಂದ. ನಾನು ಒಂದೊಂದೇ ನಿಂಬೆಹಣ್ಣಿಂದು ರಸನ ಹಿಂಡ್ತಾ ಹಿಂಡ್ತಾ ನಾನು ಒಂದು ಕೈಯಲ್ಲಿ ಅದನ್ನು ತಿರುಗಿಸ್ಕೊತಾ ಇದ್ದೀನಿ, ಇನ್ನೊಂದು ಕೈಯಲ್ಲಿ ನಿಂಬೆಹಣ್ಣನ್ನು ಹಿಂಡ್ಕೊತಾ ಇದ್ದೀನಿ. ಚೆನ್ನಾಗಿ ತಿರುಗಿಸ್ಕೊಬೇಕಾಗುತ್ತೆ ನಿಂಬೆ ಹುಳಿ ಹಾಕ್ತಾ ಹಾಕ್ತಾ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಒಂದೊಂದೇ ಭಾಗನ ನಿಂಬೆ ಹುಳಿ ಹಿಂಡ್ತಾ ಹಿಂಡ್ತಾ ನಾನು ಅದನ್ನು ತಿರುಗಿಸ್ತಾ ಇದ್ದೀನಿ. ನಿಂಬೆ ಹುಳಿ ಹಾಕ್ತಿದ್ದಂಗೆ ಹಾಲು ಹೊಡೆದು ಬಿಡುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಹೊಡಿತಾ ಇದೆ ಚೆನ್ನಾಗಿ ಚೆನ್ನಾಗಿ ತಿರುಗಿಸ್ಕೊಬೇಕಾಗುತ್ತೆ. ನಮಗೆ ನ್ಯಾಚುರಲಾಗಿ ಬೇಕು ಅನ್ನೋದಕ್ಕೋಸ್ಕರ ನಾವಿಲ್ಲಿ ನಿಂಬೆಹಣ್ಣನ್ನ ಯೂಸ್ ಮಾಡ್ಕೊಂಡಿದ್ದೀವಿ. ಇಲ್ಲ ವಿನಿಗಾರ್ನ ಕೂಡ ಹಾಕಿ ಮಾಡ್ಕೊತೀವಿ ಅಂತ ಅಂದರೆ ಮಾಡ್ಕೊಬೋದು. ಆದರೆ ಅದನ್ನು ಜಾಸ್ತಿ ಹಾಕೋ ಹಾಗಿಲ್ಲ, ಸ್ವಲ್ಪ ಹಾಕಿ ಮಾಡ್ಕೊಬೇಕಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ನಿಂಬೆಹಣ್ಣು ಹಾಕಿ ಮಾಡ್ಕೊಳ್ಳೋದು, ನ್ಯಾಚುರಲ್ ಆಗಿ ಮಾಡ್ಕೊಳ್ಳೋ ಅಂಥದ್ದು. ಇವಾಗ ನೀವು ಅಂಗಡಿಯಲ್ಲೆಲ್ಲ ತೊಗೊಂಬರ್ತೀರಲ್ವ, ಸೇಮ್ ಅದೇ ರೀತಿ ಬರುತ್ತೆ. ನಾನು ನಿಮಗಿಲ್ಲಿ ಯಾವ ರೀತಿ ತೋರಿಸಿದ್ದೀನಿ ಅದೇ ರೀತಿ ಫಾಲೋ ಮಾಡಿದ್ರೆ ಸಾಕು. ನಾನು ನಿಮಗಿಲ್ಲಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಹೊಡೆದಿದೆ ಅಂತ ಹೇಳಿಬಿಟ್ಟು. ತುಂಬಾ ಚೆನ್ನಾಗಿ ಬಂದಿದೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಹೊಡೆದಿದೆ ಅಂತ ಹೇಳಿಬಿಟ್ಟು. ಇದನ್ನು ಇವಾಗ ಒಂದು ಬಟ್ಟೆಯಲ್ಲಿ ನಾವು ಸೋಸ್ಕೊಬೇಕಾಗುತ್ತೆ. ನಾನಿಲ್ಲಿ ಒಂದು ವೈಟ್ ಕಲರ್ ಪಂಚೆನ ತೊಗೊಂಡಿದ್ದೀನಿ. ಇಲ್ಲ ಅದಕ್ಕಿಂತ ಚಿಕ್ಕದಿದೆ ವೈಟ್ ಕಲರ್ ಟವಲ್ ಯಾವುದಾದ್ರೂ ಇದೆ ಅಂತ ಅನಿಸಿದ್ರೆ ಅದನ್ನು ತೊಗೊಳ್ಳಿ. ಬಟ್ ಗಟ್ಟಿದನ್ನು ತೊಗೊಳೋದಕ್ಕೆ ಹೋಗ್ಬಿಡಿ, ಅದು ನೀರು ಸೋರಬೇಕಲ್ವ. ಹಾಗಾಗಿ ನಾನಿಲ್ಲಿ ತೆಳುವಾಗಿರುವಂತಹ ಒಂದು ಕಾಟನ್ ಪಂಚೆನ ತೊಗೊಂಡಿದ್ದೀನಿ. ಅದನ್ನು ಒಂದು ಪಾತ್ರೆಗೆ ಸುತ್ಕೊಂಡಿದ್ದೀನಿ. ನಾವು ಹಾಕಿರೋ ರಸ ಕೆಳಗಡೆ ಹೋಗೋ ರೀತಿ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನಾದರೂ ಹಾಕ್ಕೊಬೋದು, ಇಲ್ಲ ಒಂದೇ ಸಲ ಎಲ್ಲದನ್ನು ಕೂಡ ಹಾಕ್ಕೊಬೋದು. ನಾನಿಲ್ಲಿ ಸ್ಪೂನಲ್ಲಿ ನಾನು ಪ್ರೆಸ್ ಮಾಡ್ತಾಯಿದ್ದೀನಿ, ನೀರು ಹೋಗುತ್ತೆ ಅಂತ ಹೇಳ್ಬಿಟ್ಟು, ಬಟ್ ಹೋಗಲ್ಲ ಅದು. ಎಲ್ಲನೂ ಒಟ್ಟಿಗೆ ಹಾಕ್ಕೊಂಡು ಅದನ್ನು ಬಟ್ಟೆನ ಮೇಲೆ ತೊಗೊಂಡು ಹಿಂಡಬೇಕಾಗುತ್ತೆ. ನಾನು ಅದಕ್ಕೆ ಎಲ್ಲದನ್ನು ಒಟ್ಟಿಗೆ ಹಾಕ್ಕೊತಾ ಇದ್ದೀನಿ. ಎಲ್ಲ ಹಾಕ್ಕೊಂಡ್ಮೇಲೆ ನಾವು ಪಾತ್ರೆಗೆ ಬಟ್ಟೆನ ಸುತ್ತಿರ್ತೀವಲ್ವ, ಅದನ್ನು ಎತ್ತಿ ಮೇಲೆ ಎತ್ತಿಟ್ಕೊಂಡು ನೀಟಾಗಿ ಹಿಂಡ್ಕೊಬೇಕಾಗುತ್ತೆ. ಕೈಯಲ್ಲಿ ಅದನ್ನು ಸೋರ್ಸೋದಕ್ಕೆ ತುಂಬ ಬಿಸಿ ಇರುತ್ತೆ. ಸೊ ಹಾಗಾಗಿ ನೀವು ಈ ರೀತಿ ಮಾಡ್ಬೋದು. ಈ ರೀತಿ ಮಾಡಿದ್ರೆ ಕೈನೂ ಸುಡೋದಿಲ್ಲ, ಮತ್ತು ಬೇಗ ನೀರಿನ ಅಂಶ ಎಲ್ಲ ಕೆಳಗಡೆ ಹೋಗಿಬಿಡುತ್ತೆ. ಸ್ವಲ್ಪ ಬಿಸಿ ಇರುತ್ತೆ, ಅದನ್ನು ಹಿಂಗೆ ಹಮ್ಕಿ ಹಮ್ಕಿ ನೀರು ಹೋಗ್ಸೋದಕ್ಕೆ ಆಗೋದಿಲ್ಲ.
ಸೊ ಹಾಗಾಗಿ ಈ ರೀತಿ ಟ್ರಿಕ್ನ ಮಾಡಿದ್ರೆ ತುಂಬಾ ಒಳ್ಳೆಯದು ಮತ್ತು ಬೇಗ ನೀರೆಲ್ಲ ಅದು ಕೆಳಗಡೆ ಹೋಗಿಬಿಡುತ್ತೆ. ಸ್ವಲ್ಪ ಬಿಸಿ ಇದೆ, ಆದ್ರೂ ನಾನು ಕೈಯಲ್ಲೇ ಹಿಂಡ್ತಾ ಇದ್ದೀನಿ. ಇದೆಲ್ಲ ಆದಮೇಲೆ ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿಯಾಗೋಕ್ಕಾಗಿದೆ, ಬಿಸಿ ಇದೆ. ಸೊ ಇದಕ್ಕೆ ನಾನು ಸ್ವಲ್ಪ ತಣ್ಣೀರನ್ನ ಹಾಕ್ಕೊಂಡು, ನೀವಿಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ತಣ್ಣೀರನ್ನ ಹಾಕ್ಕೊಂಡು ನಾನು ಮತ್ತೆ ಅದನ್ನು ಹಿಂಡ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾನು ಮತ್ತೆ ಹಿಂಡ್ಕೊತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ನೀರಿನ ಅಂಶ ಹೋಗೋವರೆಗೂ ನಾವು ಚೆನ್ನಾಗಿ ಹಿಂಡ್ಕೊಳ್ಳೋಣ. ಮತ್ತು ನಾನಿಲ್ಲಿ ಸೇಮ್ ಪ್ರೊಸೀಜರ್ನ ಮಾಡ್ತಾಯಿದ್ದೀನಿ. ಅದನ್ನು ನಾನು ಚೆನ್ನಾಗಿ ನುಲಿತಾ ಇದ್ದೀನಿ. ಅಂದರೆ ನುಲಿತಾ ಇದ್ದೀನಿ ಅಂತಂದರೆ ತಿರುಗಿಸ್ತಾ ಇದ್ದೀನಿ, ನೀರಿನ ಅಂಶ ಎಲ್ಲ ಹೋಗೋ ಹಾಗೆ. ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇವಾಗ ನಾನು ಅದನ್ನು ಗಂಟೆಲ್ಲ ತೆಗೆದು, ಅದು ನುಲ್ದಿರೋ ಅಂಥದ್ದನ್ನು ತೆಗೆದು ನಾನಿಲ್ಲಿ ರೌಂಡ್ ಶೇಪ್ಗೆ ನಾನು ಇದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪ್ಗೆ ನೀವು ರೆಡಿ ಮಾಡ್ಕೊಬೋದು. ನೀವು ಯಾವ ಶೇಪಿಗಾದರೂ ಮಾಡ್ಕೊಬೋದು. ಇವಾಗ ಬಾಕ್ಸ್ ಶೇಪ್ ಆದರೂ ಮಾಡ್ಕೊಬೋದು, ಸೊ ರೌಂಡ್ ಶೇಪ್ ಆದರೂ ಮಾಡ್ಕೊಬೋದು. ನೀವು ಯಾವ ಶೇಪಿಗಾದರೂ ಮಾಡ್ಕೊಬೋದು. ನಾನಿಲ್ಲಿ ರೌಂಡ್ ಶೇಪಿಗೆ ನಾನು ಅದನ್ನು ಹೀಗೆ ತೊಟ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಸ್ವಲ್ಪ ತೆಳುವಾಗಿ ತೊಟ್ತಾ ಇದ್ದೀನಿ, ತುಂಬ ತೆಳುವೇನಿಲ್ಲ, ಮೀಡಿಯಮ್ ಆಗಿ ನಾನಿಲ್ಲಿ ತೊಟ್ಕೊತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು ನಾನು ಯಾವ ಶೇಪಿಗೆ ಯಾವ ರೀತಿ ಮಾಡಿದ್ದೀನಿ ಅಂತ ಹೇಳಿಬಿಟ್ಟು. ಇದನ್ನು ಇವಾಗ ಒಂದು ಪಾತ್ರೆಯ ಮೇಲೆ ನಿಮಗೆ ಯಾವುದಾದ್ರೂ ಒಂದು, ನಿಮಗೆ ಯಾವುದು ಕಂಫರ್ಟಬಲ್ ಅನಿಸುತ್ತೆ ಅದ್ರ ಮೇಲೆ ಮಾಡ್ಕೊಬೋದು. ಕೆಲವರು ಕಡ್ಬಿನ ತಪ್ಪಲೆಯಲ್ಲೂ ಕೂಡ ಇಟ್ಬೋದು. ನಾನಿಲ್ಲಿ ಒಂದು ತಪ್ಪಲೆನ ಇಟ್ಟು ಅದ್ರ ಮೇಲೆ ಒಂದು ಜರಡಿನ ಇಟ್ಟಿದ್ದೀನಿ. ಜರಡಿನ ಇಟ್ಟು ಅದರೊಳಗಡೆ ನಾನು ಇದನ್ನು ಈ ರೀತಿ ಇಡ್ತಾ ಇದ್ದೀನಿ. ನಾನು ಇದಕ್ಕೆ ಒಂದು ದೊಡ್ಡ ಪಾತ್ರೆಯಲ್ಲಿ, ದೊಡ್ಡದು ಅಂದರೆ ತುಂಬ ದೊಡ್ಡದೇನಲ್ಲ, ಒಂದು ಮೀಡಿಯಮ್ ಪಾತ್ರೆಯಲ್ಲಿ ನೀರನ್ನ ತುಂಬಿ ಅದ್ರ ಮೇಲೆ ಇಡ್ತಾ ಇದ್ದೀನಿ. ವೆಯ್ಟ್ ಬೀಳಲಿ ಮತ್ತು ನೀರಿನ ಅಂಶ ಏನಾದರೂ ಇದ್ದರೆ ಕೆಳಗಡೆ ಹೋಗಲಿ ಅಂತ ಹೇಳ್ಬಿಟ್ಟು ನಾನು ಜರಡಿನ ತೊಗೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಇದು ಒಂದು ಅರ್ಧ ಗಂಟೆನಾದರೂ ಬೇಕಾಗುತ್ತೆ, ಅರ್ಧದಿಂದ ಒಂದು ಮುಕ್ಕಾಲು ಗಂಟೆ ಬೇಕಾಗುತ್ತೆ. ಅದಾದಮೇಲೆ ನಾನು ನಿಮಗೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಬಂದಿದೆ ಅಂತ ಹೇಳಿಬಿಟ್ಟು. ತುಂಬಾ ಚೆನ್ನಾಗಿ ಬಂದಿದೆ. ನಾನಿಲ್ಲಿ ಕಟ್ಟಿ ಇಟ್ಟಿದ್ನಲ್ವ, ಆ ಶೇಪು ಕೂಡ ಅದೇ ರೀತಿ ಬಂದಿದೆ. ನಾನು ಹಿಂದೆ ನುಲ್ದಿದ್ನಲ್ವ, ಅದು ಶೇಪು ಕೂಡ ಅದೇ ರೀತಿ ಬಂದಿದೆ. ತುಂಬಾ ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಬೋದು. ನೀವು ಅಂಗಡಿಯಲ್ಲಿ ತರ್ತೀರಲ್ವ ಅದೇ ರೀತಿ ಇರುತ್ತೆ. ಮನೆಯಲ್ಲೇ ಪನ್ನೀರ್ ಮಾಡೋದು ಹೇಗೆ ಅಂತ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮಗೆಲ್ಲ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.